ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಸ್ಪೆಷಲ್ ಆದಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಆ ರೆಸಿಪಿ ಏನು ಅಂತ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ನಾನು ಮಾಡ್ತಿರೋಂಥ ಸ್ಪೆಷಲ್ ರೆಸಿಪಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ಇದು ಚಿರೋಟಿ ರವೆ ರೀ, ಗೊತ್ತಲ್ರಿ, ಕೇಸರಿ ಭಾತ್ ಮಾಡೋಂಥ ರವೆ ರೀ ಇದು. ಇದನ್ನು ತೊಗೊಂಡೇನಿ ರೀ. ಇದು ಕಾಲು ಕೆ ಜಿ ಅಂದ್ರೆ ಪಾವು ಕಿಲೋ ತೊಗೊಂಡೇನಿ ರೀ. ಅದಕ್ಕೆ ಅಕ್ಕಿ ಹಿಟ್ಟು ಬೇಕು ರೀ, ಮತ್ತು ರುಚಿ ತಕ್ಕಷ್ಟು ಉಪ್ಪು ರೀ, ಮತ್ತು ಒಂದು ಪ್ಯಾಕೆಟ್ ಮೊಸರು ರೀ. ಮೊಸರು ನಾವು ರವೆ ಯಾವ ರೀತಿ ತೊಗೋತೀವಲ್ಲ ಅದ್ರಾಗ ನೋಡಿ ತೊಗೋಬೇಕು ರೀ. ಈ ಪಾವು ಕಿಲೋ ರವಕ್ಕೆ ಇಷ್ಟು ಸಾಕಾಗ್ತದೆ ರೀ. ಇಷ್ಟು ಜಾಸ್ತಿ ರವೆ ತೊಗೊಂಡ್ರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕು ರೀ ಮೊಸರು. ಮತ್ತು ಮೀಡಿಯಮ್ ಸೈಜ ಉಳ್ಳಾಗಡ್ಡಿನ ಒಂದು ಸಣ್ಣದಾಗಿ ಹೆರ್ಚ್ಕೊಂಡೇನಿ ರೀ. ಮತ್ತು ಕೊತ್ತಂಬರಿ ತೊಗೊಂಡೇನಿ ರೀ, ಹಸಿಮೆಣ್ಸಿನ್ಕಾಯಿ ರೀ. ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿನೂ ಹಾಕ್ಬೋದು ರೀ, ಇಲ್ಲಾಂದರೆ ಈ ರೀತಿನೂ ಹಾಕ್ಬೋದು ರೀ. ಕಟ್ ಮಾಡಿ ಹಾಕ್ರೆ ದೊಡ್ಡವ್ರು ತಿಂತಾರೆ ರೀ, ಅದು ಸಣ್ಣ ಮಕ್ಳು ತಿನ್ನಂಗಿಲ್ಲ ರೀ, ನನ್ನ ಮಕ್ಳು ತಿನ್ನಂಗಿಲ್ಲ ರೀ. ಹಾಗಾಗಿ ನಾ ಅರ್ಧ ಬಿಟ್ಟು ಹಾಕ್ಲಾಕತ್ತೀನಿ ರೀ ಇದನ್ನು. ಮತ್ತು ನೋಡಿರಿ, ಈಗ ಇದಕ್ಕೆ ರೆಡಿ ಮಾಡ್ತೀನಿ ರೀ. ಏನೇನು ಬೇಕು ಹೆಂಗೆ ಹಾಕ್ಬೇಕು ಅಂತ ತೋರಿಸ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಇದಕ್ಕೆ ಮಿಕ್ಸಿಗೆ ಹಾಕೋಬೇಕು ರೀ. ಈಗ ಮಿಕ್ಸಿಗೆ ಹಾಕೋಕೆ ಫಸ್ಟಿಗೆ ರವೆ ಹಾಕ್ತೀನಿ ರೀ. ಈ ರವೆ ಹಾಕಿಬಿಟ್ಟು ಮತ್ತು ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಇಷ್ಟು ರವಕ್ಕೆ ಒಂದು ಮೂರು ಸ್ಪೂನ್ ಹಾಕಿದ್ರೆ ಸಾಕು ರೀ. ನಾವೇನು ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ ಅದರಲ್ಲೇ ಹಾಕಿದ್ರಿ ಮೂರು ಸ್ಪೂನ್ ಹಾಕ್ತೀನಿ ನೋಡಿರಿ, ಸಾಕ್ರಿ ಇಷ್ಟು. ಈಗ ನೆಕ್ಸ್ಟ್ ಮೊಸರು ಹಾಕ್ಬೇಕು ರೀ. ಈಗ ಇದಕ್ಕೆ ಮೊಸರು ಹಾಕ್ತೀನಿ ನೋಡಿರಿ. ಪೂರ್ತಿ ಮೊಸರು ಹಾಕೋದ್ರಿ ಇದು. ಮನೇಲಿ ಮಾಡಿದಂಥ ಮೊಸರಾದ್ರೆ ಇನ್ನೂ ಸೂಪರ್ ಆಗ್ತದೆ ರೀ. ಮನ್ಯಾಗ ಮಾಡಿದಾದ್ರೆ ಮಸ್ತ್ ಇರ್ತದಲ್ಲ ರೀ. ಯಾಕಂದ್ರೆ ಮನ್ಯಾಗೆ ಆಕಳದಿಂದ ಹಾಲಿನ ತಂದು ಮಾಡಿರ್ತೇವಲ್ಲ ರೀ, ಅದು ಇನ್ನೂ ಚಂದ ಆಗ್ತದೆ ರೀ. ನೋಡಿರಿ, ಮೊಸರು ಹಾಕೀನಿ ರೀ. ಈಗ ಇದಕ್ಕೆ ನೀರು ಹಾಕ್ಬೇಕು ರೀ. ಒಂದು ಸ್ವಲ್ಪ ನೀರು ಹಾಕ್ಕೊಳಮ್ರಿ. ನೋಡಿರಿ, ಎಷ್ಟು ಬೇಕು ಅಷ್ಟೇ ನೋಡಿಕೊಂಡು ಹಾಕೋದ್ರಿ ನೀರು, ಸಾಕ್ರಿ ಇಷ್ಟು ನೀರು. ಈಗ ಇದನ್ನು ಮಿಕ್ಸಿ ಮಾಡ್ತೀನಿ ರೀ. ಈಗ ಮಿಕ್ಸರ್ಗೆ ಹಾಕೊಂಡು ನುಣ್ಣಗಾಗಿ ರುಬ್ಬೇಕು ರೀ ಇದನ್ನು. ಅಕ್ಕಿ ಹಿಟ್ಟು ಯಾವ ರೀತಿ ನುಣ್ಣಗೆ ನುಬ್ ರುಬ್ತೀವಲ್ಲ ರೀ, ಆ ರೀತಿ ಇದಕ್ಕೆ ರುಬ್ಕೊಂಬರ್ತೀನಿ ರೀ. ಈಗ ರುಬ್ಕೊಂಬಂದು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಇದನ್ನು ಹರ್ಕೊಂಬಂದು ರುಬ್ಬಿನಿ ನೋಡಿರಿ, ಎಷ್ಟು ಚೆಂದಾಗ್ಯದ ನೋಡಿರಿ, ಎಷ್ಟು ಸ್ಮೂತಾಗ್ಯದ ನೋಡಿ, ಮುಟ್ಟಿ ತೋರಿಸ್ತೀನಿ ನೋಡಿರಿ. ಈಗ ರೀ ನೋಡಿರಿ, ಎಷ್ಟು ಸ್ಮೂತಾಗಿ ಎಷ್ಟು ಚಂದ ಆಗ್ಯದ ನೋಡಿರಿ. ನೋಡಿರಿ, ಈ ರೀತಿ ಹರ್ಕೋಬೇಕ್ರಿ ಇದನ್ನು. ಈಗ ಇದನ್ನು ಒಂದು ಬೌಲಿಗೆ ಹಾಕಂಬ್ರಿ. ನೋಡಿರಿ, ಈಗ ಇದಕ್ಕೆ ಹಾಕ್ತೀನಿ ನೋಡಿರಿ, ಈ ಬೌಲ್ನಾಗ ಹಾಕ್ತೀನಿ ರೀ ಇದು. ನೋಡಿರಿ, ಈ ರೀತಿ ಸ್ಮೂತಾಗಿ ಅರಿಬೇಕ್ರಿ ಇದನ್ನು. ಎಷ್ಟು ಸ್ಮೂತ್ ಅರಿತೇವಲ್ಲ ರೀ ಅಷ್ಟು ಚಂದ ಆಗ್ತದ್ರಿ ಇದು. ಟೇಸ್ಟ್ ಮಾತ್ರ ಸೂಪರ್ ಆಗ್ತದ್ರಿ. ಹಾಗೆ ಇದು ಮಾಡೋ ವಿಧಾನ ಕೂಡ ಭಾಳ ಸುಲಭ ಅದ ರೀ. ಜಾಸ್ತಿ ಏನೂ ಇದು ಮಾಡಲ್ಲ, ಟೈಮ್ ಬೇಕಾಗಲ್ಲ ರೀ ಇದಕ್ಕೆ, ಜಲ್ದಿ ಆಗ್ತದ್ರಿ ಇದು. ಈಗ ಇದನ್ನ ಸ್ವಲ್ಪ ಈಗ ಒಗ್ಗರಣೆ ಹಾಕೋಬೇಕ್ರಿ ಈಗ ಇದಕ್ಕೆ. ಇದು ಏನು ಒಗ್ಗರಣೆ ಯಾವ ರೀತಿ ಹಾಕೊಳ್ಳೋದಂತ ತೋರಿಸ್ತೀನಿ ಬರ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಒಗ್ಗರಣೆ ಹಾಕ್ತೀನಿ ರೀ. ಒಗ್ಗರಣೆ ಮಾಡಮ್ ಬರ್ರಿ. ಈಗ ಈಗ ಒಂದು ಚಿಕ್ಕ ಪಾರಿ ಕಡಾಯಿ ಹಾಕಿ ಇಟ್ಕೊಂಡೀನಿ ರೀ ಗ್ಯಾಸ್ ಮ್ಯಾಗ. ಅದಕ್ಕೀಗ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ.
ನೋಡಿರಿ, ಸ್ವಲ್ಪ ಹಾಕೊಳ್ಳೋದ್ರಿ ಎಣ್ಣೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೋಡಿಕೊಂಡು ಒಗ್ಗರಣೆ ಎಣ್ಣೆ ಹಾಕೊಳಂಬ್ರಿ. ಹಾಕ್ಕೊಂಡು ಈಗ ಒಗ್ಗರಣೆ ಎಣ್ಣೆ ಕಾಯ್ದ್ಮ್ಯಾಗ ಒಗ್ಗರಣೆ ಹಾಕಂಬ್ರಿ. ಒಗ್ಗರಣೆಗೆ ಏನೇನು ಬೇಕಂದ್ರೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ಎಣ್ಣೆ ಕಾಯ್ದದ್ರಿ. ಈಗ ಇದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಮಿಕ್ಸ್ ಇದಲ್ರಿ ಹಾಕೊಳಗತ್ತೀನಿ ನೋಡಿರಿ. ನೋಡ್ರಿ, ಈಗ ಚಟಪಟ ಅಲ್ಲಗತ್ತದ ನೋಡ್ರಿ, ಎಣ್ಣೆ ಕಾಯ್ದದ್ರಿ. ಈಗ ಅದಕ್ಕೆ ನಾವು ಏನು ಸಣ್ಣಾಗಿ ಹೆರ್ಚ್ಕೊಂಡು ಇಟ್ಕೊಂಡಿವಲ್ರಿ ಈರುಳ್ಳಿ, ಈ ಈರುಳ್ಳಿನ ಹಾಕಂಬ್ರಿ. ಕರ್ಬೇವು ಇತ್ತಂದ್ರೆ ಕರ್ಬೇವು ಹಾಕೋಬೋದ್ರಿ, ಕರ್ಬೇವು ಇಲ್ರಿ ಅದಕ್ಕೆ ಹಾಕಿಲ್ರಿ ನಾ. ಈಗ ಈರುಳ್ಳಿ ಹಾಕಿ ನೋಡ್ರಿ. ಇದಕ್ಕೆ ಸಣ್ಣದಾಗಿ ಹೆರ್ಸ್ಬೇಕ್ರಿ ಈರುಳ್ಳಿ, ದಪ್ಪ ದಪ್ಪ ಹೆರ್ಸಿದ್ರೆ ಚಂದ ಆಗಂಗಿಲ್ಲ ರೀ. ಎಷ್ಟು ಸಣ್ಣ ಹೆರಿಸ್ತೇವಲ್ರಿ ಅಷ್ಟು ಚಂದ ಆಗ್ತದ್ರಿ ಇದು. ಇದನ್ನು ಚಂದಾಗಿ ಫ್ರೈ ಮಾಡಮ್ರಿ. ಈಗ ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಏನು ಅರ್ದಿಟ್ಟಿವಲ್ರಿ ಇದನ್ನು ಹಾಕ್ತೀನಿ ರೀ. ಇಷ್ಟನ್ನು ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡಮ್ರಿ. ಜಾಸ್ತಿ ಏನು ಫ್ರೈ ಆಗಬೇಕಾಗಿಲ್ಲ ಉಳ್ಳಾಗಡ್ಡಿ, ಏನೋ ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಕಲರ್ ಚೇಂಜಿಂಗ್ ಏನು ಆಗಬೇಕಾಗಿತ್ತಿಲ್ಲ ರೀ. ಸುಮ್ಮ ಸ್ವಲ್ಪ ಸಣ್ಣದಾಗಿ ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಇದು ಬಕ್ಕುಳು ಮೆತ್ತಗಾಯ್ತಂದ್ರೆ ಚಂದ ಆಗಂಗಿಲ್ಲ ರೀ ಅದು. ಯಾಕಂದ್ರೆ ಅದ್ರೊಳಗೆ ಬಾಯಾಗ ಸಿಗ್ಬೇಕಲ್ರಿ. ಬಕ್ಕುಳು ಸ್ಮೂತ್ ಆಯ್ತಂದ್ರೆ ಬಾಯಾಗ ಸಿಗಂಗಿಲ್ಲ ಟೇಸ್ಟ್ ಅದ್ರದ್ದು. ಅದಕ್ಕೆ ಸ್ವಲ್ಪ ಜಾಸ್ತಿ ಏನು ಮಾಡೋದು ಬ್ಯಾಡ್ರಿ, ಒಂದು ಸ್ವಲ್ಪ ಮಾಡಮ್ರಿ. ನೋಡಿರಿ, ಈ ರೀತಿ ಫ್ರೈ ಮಾಡೋದ್ರಿ. ನೋಡಿರಿ, ಈ ರೀತಿ ಆಗ್ಬೇಕು ನೋಡ್ರಿ, ಸಾಕ್ರಿ ಇಷ್ಟ ಆದ್ರೆ. ಈಗ ಆಫ್ ಮಾಡಮ್ರಿ ಗ್ಯಾಸ್. ಗ್ಯಾಸ್ ಆಫ್ ಮಾಡಿ ಇದನ್ನು ಆರೋಕ್ ಬಿಡ್ಬೇಕ್ರಿ. ಬಿಸಿದು ಹಾಕ್ಬಾರ್ದ್ರಿ ಅದ್ರಾಗ. ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಮ್ರಿ. ತಣ್ಣಗಾದ್ಮ್ಯಾಗ ಅದಕ್ಕೆ ಹಾಕಮತ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇದು ತಣ್ಣಗಾಗೈತ್ರಿ. ಈಗ ಇದನ್ನು ಇದಕ್ಕೆ ಹಾಕಂಬ್ರಿ. ನೋಡಿರಿ ಫ್ರೆಂಡ್ಸ್, ಒಂದು ಕೈಯಾಗ ವೀಡಿಯೋ ಮಾಡ್ತೀನಿ ರೀ, ಒಂದು ಕೈಯಾಗ ಅಡುಗೆ ಮಾಡ್ತೀನಿ ರೀ. ಸ್ವಲ್ಪ ನಮ್ಮ ಕಷ್ಟ ನೋಡಿರಿ ಫ್ರೆಂಡ್ಸ್, ಕಷ್ಟ ನೋಡಿ ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ಮುಂದಕ್ಕೆ ಬರ್ತೀವಿ ರೀ. ಅದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ರೀ. ನೀವು ಸಪೋರ್ಟ್ ಮಾಡಿ ಅಂತ ನಾ ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂಬ್ರಿ. ನೋಡಿರಿ, ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳೋದ್ರಿ. ಹಾಗೆ ರೀ ಇದಕ್ಕೆ ಒಂದು ಚಿಟ್ಕಿಯಷ್ಟು ಅಡುಗೆ ಸೋಡಾ ಹಾಕಂಬ್ರಿ. ಅಡುಗೆ ಸೋಡಾ ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಹಾಗೆ ರೀ ಈಗ ಇದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿರಿ. ಜಾಸ್ತಿ ಏನು ಬೇಡ್ರಿ, ಸ್ವಲ್ಪ ಹಾಕೊಂಡ್ರೆ ಸಾಕು ರೀ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಮ್ರಿ. ಎಷ್ಟು ಚಂದ ಮಿಕ್ಸ್ ಮಾಡ್ತೀವಲ್ಲ ರೀ, ಚಂದ ಆತು ರೀ. ನೋಡಿರಿ, ಈ ರೀತಿ ಆಗ್ಬೇಕು ನೋಡಿರಿ. ನೋಡಿರಿ, ಇದ್ರ ಹದ ನೋಡಿರಿ, ಈ ರೀತಿ ಆಗ್ಬೇಕ್ರಿ ಇದು. ಈ ರೀತಿ ಆದಾಗ ಕರೆಕ್ಟಾಗ್ಯದ ತರ್ತಾರೆ ಇದು. ನೋಡಿರಿ, ಇದೆಲ್ಲ ಮಿಕ್ಸ್ ಮಾಡ್ತೇನೆ ರೀ, ಚೆಂದಾಗಿ ಮಿಕ್ಸ್ ಮಾಡೀನಿ ರೀ. ಈಗ ಈಗೇನು ಮಾಡ್ಬೇಕಂದ್ರೆ ರೀ, ಈಗ ಒಂದು ಇಪ್ಪತ್ತು ನಿಮಿಷ ಇದನ್ನು ಹೀಗೆ ಮುಚ್ಚಿಡ್ಬೇಕು ರೀ. ಒಂದು ಇಪ್ಪತ್ತು ನಿಮಿಷ ಇದು ನೆನಿಬೇಕು ರೀ. ನೋಡಿರಿ, ಈಗ ಇದನ್ನು ಮುಚ್ಚಿಡ್ತೀನಿ ರೀ. ಒಂದು ಇಪ್ಪತ್ತು ನಿಮಿಷ ನೆನಿಲ್ರಿ ಇದು. ನೋಡಿರಿ ಫ್ರೆಂಡ್ಸ್, ಈಗ ಅದು ನೆನೆಲಿಕ್ಕೆ ಇಟ್ಟಿವಲ್ರಿ, ಅದು ಇಪ್ಪತ್ತು ನಿಮಿಷ ನೆನೆಯವರೆಗೂ ಅದ್ರ ಜೊತೆ ತಿನ್ನೋದಕ್ಕಂತೇಳಿ ಕಾಯಿ ಚಟ್ನಿ ರೆಡಿ ಮಾಡಮ್ರಿ. ಈಗ ನೋಡಿರಿ, ಕಾಯಿ ಚಟ್ನಿಗೆ ಇಲ್ಲಿ ಕೊಬ್ಬರಿ ತೊಗೊಂಡು ಟ್ಯಾಂಗ್ ಹಸಿ ಟ್ಯಾಂಗ್ ಅದ ರೀ ಇದು, ಹಸಿ ಟ್ಯಾಂಗ್ ತೊಗೊಳತ್ತೀನಿ. ಈಗ ಏನು ಮೆಣ್ಸಿನ್ಕಾಯಿ ಅರ್ದಿದ್ನಲ್ರಿ, ಅದೇ ಜಾರಿನಾಗ ಅರ್ಲಿಗತ್ತೀನಿ ರೀ ಇದು. ಈಗ ಕೊಬ್ಬರಿ ಹಾಕ್ತೀನಿ ರೀ ಇದಕ್ಕೆ.
ಕೊಬ್ಬರಿ ಹರ್ಕೋ ಚಟ್ನಿ ಚಂದ ಹತ್ತದ್ರಿ ಅದ್ರ ಸಂಗಟ. ಕೊಬ್ಬರಿ ಚಟ್ನಿನೂ ತೊಗೋಬೋದು ರೀ, ಕಾಯಿ ಚಟ್ನಿ ಅಲ್ಲದೆ ಮತ್ತು ಅದ್ರ ಜೋಡಿ ಟೊಮೆಟೊ ಸಾಸ್ನು ತಿನ್ಬೋದು ರೀ, ಹಾಗೆ ಸಾಂಬಾರು ಜೋಡಿನೂ ತಿನ್ಬೋದು ರೀ. ಯಾವುದ್ರ ಜೊತೆ ತಿಂದರೂ ಚಂದ ಹತ್ತದ ರೀ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿರಿ ಒಂದು ನಾಲ್ಕೈದು. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ನನಗೆ ಇಷ್ಟೇ ಸಾಕ್ರಿ ನಮಗೆ, ಅದಕ್ಕೆ ನಾ ಅಷ್ಟೇ ಹಾಕೀನಿ ರೀ. ಈಗ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಲಾಕತ್ತೀನಿ ರೀ. ಇವನ್ನ ಒಗ್ಗರಣೆಗೂ ಹಾಕ್ಬೋದು ರೀ. ಅದು ಈಗ ಅರಿಬಿಟ್ಕದ್ರ ಹಾಕಿದ್ರೆ ಮತ್ತು ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗ್ತದೆ ರೀ. ಈಗ ಕೊತ್ತಂಬರಿ ಹಾಕ್ಲಾಕತ್ತೀನಿ ನೋಡಿರಿ. ಈಗ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ರೀ. ಈಗ ಇಷ್ಟನ್ನು ಹಾಕ್ಕೊಂಡು ಇದನ್ನು ಹರ್ಕೊಂಬರ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಹರ್ಕೊಂಬರ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಹರ್ಕೊಂಬಂದೇನಿ ರೀ. ಇದಕ್ಕೆ ಕೊತ್ತಂಬರಿ ಹಾಕಿದ್ನಲ್ಲ ರೀ, ಇದಕ್ಕೆ ಗ್ರೀನ್ ಚಟ್ನಿ ಆಗಿಬಿಟ್ಟದ್ರಿ ಈಗ ಇದು. ಈಗ ಇದಕ್ಕೆ ಒಗ್ಗರಣೆ ಹಾಕಂಬ್ರಿ. ಈಗ ಇದಕ್ಕೆ ಒಗ್ಗರಣೆಗೆ ಈಗ ಅಗಳ ಒಗ್ಗರಣೆ ಹಾಕಿದ್ನಲ್ಲ ರೀ, ಅದೇ ಕಡೆ ಇಟ್ಟೀನಿ ರೀ. ಈಗ ಅದೇ ಕಡೆದಾಗೆ ಒಗ್ಗರಣೆ ಹಾಕ್ತೀನಿ ರೀ ಈಗ ಇದಕ್ಕೂ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ತೀನಿ ರೀ, ಸ್ವಲ್ಪ ಹಾಕ್ತೀನಿ ರೀ. ಈಗ ಎಣ್ಣೆ ಕಾಯ್ದ ಮ್ಯಾಗ ರೀ ಈಗ ಜೀರಿಗೆ ಹಾಕ್ತೀನಿ ನೋಡಿರಿ. ಜೀರಿಗೆ ಚಟಪಟ ಸಿಡಿತಾವ್ರಿ. ಸಿಡೋದ ಮ್ಯಾಗ ಬೆಳ್ಳುಳ್ಳಿ ಹಾಕಂಬ್ರಿ. ನೋಡಿರಿ, ಬೆಳ್ಳುಳ್ಳಿ ಹಾಕಿನಲ್ರಿ. ಈಗ ಈಗೇನು ಅರ್ದಿವಲ್ರಿ ಅದನ್ನು ಹಾಕಂಬ್ರಿ. ಕೊತ್ತಂಬರಿ ಏನು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಆಲ್ರೆಡಿ ಅರಿಬೇಕಾದ್ರೆ ಹಾಕಿವಲ್ರಿ. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡಮ್ರಿ. ಸಾಕ್ರಿ, ಇದನ್ನು ಬಂದ್ ಮಾಡಿಬಿಡಮ್ರಿ ಇನ್ನು. ಈಗ ಚಟ್ನಿ ರೆಡಿ ಆಗ್ಯದ ನೋಡ್ರಿ. ಈಗ ಇದನ್ನು ಸೈಡಿಗೆ ಇಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇಪ್ಪತ್ತು ನಿಮಿಷ ಆಗೈತ್ರಿ. ಈಗ ಇದನ್ನು ನೋಡಮ್ರಿ ನೆಂದದಿಲ್ಲ ಅಂತೇಳಿ. ನೋಡ್ರಿ, ಈಗ ಇದು ನೆಂದದ್ರಿ ನೋಡ್ರಿ, ಹೆಂಗಾಗ್ಯದ ನೋಡ್ರಿ, ಈ ರೀತಿ ಆಗ್ಯದ್ರಿ. ಈಗ ಇದಕ್ಕೆ ರೆಡಿ ಮಾಡಮ್ರಿ ಇನ್ನು. ಈಗ ಇದನ್ನು ರೆಡಿ ಮಾಡೋದಕ್ಕೆ ಏನು ತೊಗೋಬೇಕಂದ್ರೆ ಈ ದೋಸೆದ ಹಂಚು ತೊಗೋತೀನಿ ಅಂತ ಅನ್ಕೋತೀರೇನ್ರಿ ನೀವು? ಅಲ್ರಿ, ಇದಕ್ಕೆ ದೋಸೆದ ಹಂಚು ಬೇಕಾಗಿಲ್ಲ ರೀ. ಇದಕ್ಕೆ ಬೇಕಾಗಿರೋದು ಇದು ರೀ. ಈಗ ಈ ಒಗ್ಗರಣೆ ಬಾಣಲಿ ಏನದಲ್ರಿ, ಇದ್ರಾಗ ಮಾಡಮ್ರಿ ಈಗ ಇದನ್ನು. ಇದೊಂಥರ ಸ್ಪೆಷಲ್ ನೋಡ್ರಿ. ನೋಡ್ರಿ, ಈ ರೀತಿ ಮಾಡಮ್ರಿ. ಈಗ ತೋರಿಸ್ತೀನಿ ಬರ್ರಿ ಈಗ ಇದನ್ನು ಮಾಡೋದು. ಫಸ್ಟಿಗೆ ಗ್ಯಾಸ್ ಹಚ್ಚಮ್ರಿ. ಇದು ಈ ರೆಸಿಪಿದು ಡಿಫ್ರೆಂಟ್ ರೀ, ಇದ್ರ ಸ್ಪೆಷಾಲಿಟಿನೇ ಇದು ರೀ. ಈಗ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಡಮ್ರಿ. ಲೋ ಫ್ಲೇಮ್ ಫ್ಲೇಮ್ನಾಗ ಇಡ್ತೀನಿ ರೀ. ಯಾವ ಇದು ಪೂರ್ತಿ ಆಗೋವರೆಗೂ ಉರಿ ಸಣ್ಣ ಇಡ್ಬೇಕು ರೀ. ಸಣ್ಣ ಉರಿದಾಗೆ ಮಾಡ್ಬೇಕು ರೀ ಇದನ್ನು. ಈಗ ಇದನ್ನು ಇಡ್ತೀನಿ ನೋಡಿರಿ. ಈಗ ಇದು ಕಾಯ್ಬೇಕು ರೀ. ಅದು ಕಾಯ್ದ ಮ್ಯಾಗ ಎಣ್ಣೆ ಹಾಕ್ಬೇಕು ರೀ. ಈಗ ಇದು ಕಾಯ್ದದ ನೋಡ್ರಿ. ಈಗ ಇದಕ್ಕೆ ಎಣ್ಣೆ ಹಾಕಂಬ್ರಿ ಒಂದು ಸ್ವಲ್ಪ. ನೋಡಿರಿ, ಈ ರೀತಿ ಎಣ್ಣೆ ಹಾಕೋದ್ರಿ. ಈ ರೀತಿ ಇರೋ ಒಗ್ಗರಣೆ ಇದು ಕಡಾಯಿ ಕಬ್ಬಣದಿದ್ರು ನಡೀತದ್ರಿ, ಸ್ಟೀಲಿಂದಿದ್ರು ನಡೀತದ್ರಿ. ಈಗ ಇದನ್ನು ಈ ಹಿಟ್ಟನ್ನ ಇದ್ರಾಗ ಹಾಕಂಬ್ರಿ. ನೋಡಿರಿ, ಇದ್ರ ಅರ್ಧದಷ್ಟು ಹಿಟ್ಟು ಹಾಕಂಬ್ರಿ.
ನೋಡಿರಿ, ಈಗ ಇಷ್ಟು ಹಿಟ್ಟು ಹಾಕ್ಬೇಕ್ರಿ. ಇದು ಇಷ್ಟು ಹಾಕಿಬಿಟ್ಟು ಇದಕ್ಕೆ ಮುಚ್ಚಿಬಿಡ್ಬೇಕ್ರಿ. ಈ ರೀತಿ ಮುಚ್ಚಬೇಕ್ರಿ. ಮುಚ್ಚಿ ಒಂದು ಸ್ವಲ್ಪ ಬಿಡಂಬ್ರಿ. ಲೋ ಫ್ಲೇಮ್ನಾಗೆ ಮಾಡ್ಬೇಕ್ರಿ ಇದನ್ನು, ಇಲ್ಲಾಂದ್ರೆ ತಳ ಸೀದ್ ಬಿಡ್ತದ್ರಿ. ನೋಡ್ರಿ, ತೋರಿಸ್ತೀನಿ ರೀ. ನೋಡಿರಿ, ಈ ರೀತಿ ಆತದ ನೋಡ್ರಿ. ಈ ಸೈಡೆಲ್ಲ ಈ ರೀತಿ ಆದಾಗ ಇದನ್ನು ತಿರುಗಿಸ್ಬೇಕ್ರಿ. ಇದು ತಿರುಗಿಸ್ಬೇಕಂದ್ರೆ ಒಂದು ಸ್ಪೂನ್ ಸ್ಪೂನ್ ಸಹಾಯದಿಂದ ತಿರುಗಿಸಮ್ರಿ. ಈಗ ನಾ ತಿರುಗಿಸ್ಕೆ ತೋರಿಸ್ತೀನಿ ರೀ ನಿಮಗೆ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಬತ್ ನೋಡ್ರಿ, ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ. ಇದನ್ನ ಮತ್ತೆ ಒಂದು ಸ್ವಲ್ಪ ಮುಚ್ಚಿಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಮತ್ತೆ ಹಾಕ್ಲಾಗತ್ತೀನಿ ನೋಡ್ರಿ. ಈಗ ಈ ರೀತಿ ಹಾಕಿ ಮ್ಯಾಗ ಮುಚ್ಚಂಬ್ರಿ ಮತ್ತೆ. ಈಗ ಇದೊಟ್ಟನ್ನು ಇದೇ ರೀತಿ ತಯಾರು ಮಾಡಿ ತೋರಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದನ್ನು ದೋಸೆ ರೂಪದಾಗೂ ಮಾಡ್ಕೊಬೋದು ರೀ. ಅದನ್ನು ಮಾಡಿ ತೋರಿಸ್ತೀನಿ ರೀ ನಿಮಗೆ. ಈಗ ತವಾ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಸ್ವಲ್ಪ ಕಾಯ್ಲಿ, ತವಾ ಕಾಯ್ದ ಮ್ಯಾಗ ಹಾಕ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ತವಾ ಕಾಯ್ದದ್ರಿ. ಈಗ ಗ್ಯಾಸ ಲೋ ಫ್ಲೇಮ್ನಾಗ ಇಟ್ಟೇನಿ ರೀ. ಕಾಣಿಸ್ತದೆ ನೋಡ್ರಿ ನಿಮಗೆ. ಈಗ ಇದಕ್ಕೆ ಈ ಹಿಟ್ಟನ್ನ ಹಾಕ್ತೀನಿ ರೀ. ಜಾಸ್ತಿ ಏನು ಮಾಡೋದು ಬ್ಯಾಡ್ರಿ, ಸುಮ್ಮ ಸ್ವಲ್ಪ ಲೈಟಾಗಿ ಮಾಡಮ್, ತಳ್ಳಗೆ ಮಾಡಮ್ರಿ. ಜಾಸ್ತಿ ತಳ್ಳಗೆ ಮಾಡಬಾರ್ದ್ರಿ, ಚಂದ ಆಗಂಗಿಲ್ಲ ಜಾಸ್ತಿ ತಳ್ಳಗೆ ಮಾಡಿದ್ರೆ. ಸುಮ್ಮ ಸ್ವಲ್ಪ ಲೈಟಾಗಿ ಮಾಡಮ್ರಿ, ಇಷ್ಟೇ ಸಾಕ್ರಿ. ಇಷ್ಟು ಮಾಡಿ ಇದಕ್ಕೆ ಮುಚ್ಚಿಬಿಡಮ್ರಿ. ನೋಡಿರಿ ಫ್ರೆಂಡ್ಸ್, ಈಗ ತೆಗಿತೀನಿ ನೋಡಿರಿ. ನೋಡಿರಿ, ಹಿಂಗಾಗೈತೆ ನೋಡಿರಿ. ಈಗ ಇದನ್ನು ತಿರ್ಯಾಕ್ಬೇಕ್ರಿ. ತಿರ್ಯಾಕಿ ತೋರಿಸ್ತೀನಿ ರೀ. ಒಂದೇ ಕೈಲೇ ಮಾಡ್ಬೇಕಲ್ರಿ. ನೋಡಿರಿ, ಬತ್ ನೋಡ್ರಿ. ಈಗ ಈಗ ರೀ ನೋಡಿರಿ, ಎಷ್ಟು ಚಂದ ಐತೆ ನೋಡಿರಿ. ಈ ರೀತಿ ಮಾಡ್ಬೇಕ್ರಿ. ಎರಡು ಬೇ ಎರಡು ಸೈಡು ಬೇಯಿಸ್ಬೇಕ್ರಿ, ಚಂದ ಆಗ್ತದೆ ರೀ. ಟೇಸ್ಟ್ ಮಾತ್ರ ಸೂಪರ್ ಆತ್ತವ್ರಿ ಇವು. ಸಾಫ್ಟ್, ಭಾಳ ಸಾಫ್ಟ್ ಸಾಫ್ಟ್ ಆಗ್ತಾವ್ರಿ. ಬಾ ಹಲ್ಲಿಲ್ದವ್ರಿಗೆ ಭಾಳ ಚಂದ ನೋಡ್ರಿ. ಈ ರೀತಿ ಮಾಡಿಕೊಟ್ರಂದ್ರೆ ಭಾಳ ಮೆತ್ತಗೆ ಮೆತ್ತಗೆ ಆತ್ತಾವ್ರಿ ಇವು. ಟೇಸ್ಟ್ ಮಾತ್ರ ಸೂಪರ್ ಆತ್ತಾವ ನೋಡ್ರಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ತಿಂದ ಮ್ಯಾಗೆ ಗೊತ್ತಾಗ್ತಾರೆ ನಿಮಗೆ. ನೋಡಿರಿ, ಈ ರೀತಿ ಆಯ್ತು ನೋಡಿರಿ. ಇದನ್ನು ಸೈಡಿಗೆ ಇಟ್ಕೋತೀನಿ ರೀ. ಈಗ ಹಿಂಗೆ ಮತ್ತೆ ಹಾಕ್ತೀನಿ ರೀ. ಒಂದು ಸಾರಿ ಎಣ್ಣೆ ಹಚ್ಚಿದ್ರೆ ಸಾಕು ರೀ, ಪದೇ ಪದೇ ಏನು ಹಚ್ಚೋದು ಬೇಕಾಗಿಲ್ಲ ರೀ ಇದಕ್ಕೆ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ. ಈ ರೀತಿ ಹಾಕ್ಕೊಂಡು ಈ ರೀತಿ ತಳಗೆ ಮಾಡಮ್ರಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ತಳಗೆ ಮಾಡ್ಬೋದು ರೀ. ಈಗ ನಮಗೆ ಇಷ್ಟೇ ಸಾಕ್ರಿ, ನಾ ಇಷ್ಟೇ ಮಾಡಿಬಿಡ್ತೀನಿ ರೀ. ಈಗ ನೋಡಿರಿ, ಜಾಸ್ತಿ ಎಣ್ಣೆನೂ ಹತ್ತಂಗಿಲ್ಲ ರೀ ಇದಕ್ಕೆ. ಈಗ ಮುಚ್ಚಿಬಿಡ್ತೀನಿ ರೀ. ಈಗ ಇದಿಷ್ಟು ಅದ ರೀ ಹಿಟ್ಟು. ಇದಿಷ್ಟು ಇದೇ ರೀತಿ ದೋಸೆನೇ ಹಾಕೋತೀನಿ ರೀ. ಯಾಕಂದ್ರೆ ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ದೋಸೆ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಇಷ್ಟು ದೋಸೆ ಮಾಡ್ತೀನಿ ರೀ. ನಿಮಗೆ ತೋರ್ಸೋ ಸಂಬಂಧ ಸ್ವಲ್ಪ ಮಾಡೀನಿ ರೀ ನಾ ಈ ಕಡಾಯಿದಾಗ. ಅದಕ್ಕೆ ಇದಿಷ್ಟು ದೋಸೆ ಹಾಕಿ ಆಮೇಲೆ ತೋರಿಸ್ತೀನಿ ರೀ ನಿಮಗೆ.
ನೋಡಿರಿ ಫ್ರೆಂಡ್ಸ್, ಈಗ ರೆಡಿ ಆಗ್ಯದ ನೋಡಿರಿ. ನೋಡಿರಿ ಎಷ್ಟು ಚಂದ ಕಾಣತ್ತ ನೋಡಿರಿ. ಇದು ಎಷ್ಟು ಸಾಫ್ಟ್ ಆಗ್ಯಾವ ನೋಡಿರಿ. ನೋಡಿರಿ ಈಗ ರೀ, ಎಷ್ಟು ಸಾಫ್ಟ್, ಎಷ್ಟು ಚಂದ ಆಗ್ಯಾವ ನೋಡಿರಿ. ಈಗ ಇದನ್ನು ಇವ್ರಿಗೆ ತಿನ್ಲಿಕ್ಕೆ ಕೊಡ್ತೀನಿ ರೀ. ಬರ್ರಿ, ಅವ್ರಿಗೆ ಕೊಡ್ತೀನಿ, ಹೆಂಗೈತೆ ಹೇಳ್ತಾರೆ ಅವರು. ಇವು ಕತ್ ಇವು ನೋಡ್ರಿ ಎಷ್ಟು ಚಂದ ಆಗ್ಯಾವ, ಎಷ್ಟು ಸಾಫ್ಟ್ ಆಗ್ಯಾವ ರೀ ನೋಡಿರಿ, ಮೆತ್ತಗಾಗ್ಯಾವ ರೀ. ಬರ್ರಿ, ಅವ್ರಿಗೆ ತಿನ್ಲಿಕ್ಕೆ ಕೊಡ್ತೀನಿ ರೀ. ತಗೋರಿ, ಇದು ತಿಂದು ಹೆಂಗೈತೆ ಹೇಳ್ರಿ. ಹೆಂಗಾಗ್ಯಾಕನು?
ಸೂಪರ್.
ಸೂಪರ್ ಆಗ್ಯಾವ. ಹ್ಞೂ, ತಿನ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
Bye bye.